ತಮ್ಮ ಕಣೋ ನೀನು, ನೀನು ಏನು ಬೇಕೋ ಮಾಡೋ, ನಾನು ಇರ್ತೀನಿ ಇರ್ತೀನಿ ಒಂದು ಅವರು ಅಷ್ಟೇ, ನನ್ನ ಗುರುಗಳು ಅಷ್ಟೇ, ಇಬ್ಬರು ನಮಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ಅವ್ರಿಗೂ ನಮ್ಮ ತಂಡದ ಪರವಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಅಮ್ಮನ ಕಡೆಯಿಂದ ಈ ಒಂದು ಅಭಿನಂದನೆಗಳನ್ನ ತಿಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಬರಲಿ, ನಿಮ್ಮೆಲ್ಲರ ಚಪ್ಪಾಳೆ ಇರಲಿ ದಯಮಾಡಿ.
ಗುರುಗಳು ಯಾವಾಗಲೂ ಇರ್ತಾಯಿದ್ರು, ಮೇಡಮ್ಗೆ ಗೊತ್ತು ಅವರು. ಸೊ ಇವತ್ತಿಲ್ಲ, ಆದರೆ ಅವ್ರ ಮನೆಯವರಿದ್ದಾರೆ. ಇವತ್ತು ಅದಕ್ಕೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ತುಂಬ ಹೃದಯ ಧನ್ಯವಾದಗಳು ಅವ್ರಿಗೆ. ಧನ್ಯವಾದಗಳು.
ಬನ್ನಿ ಸರ್, ನೀವು ತೆಗಿ ಬಿಡಿ ಸರ್.
ಎಲ್ಲರಿಗೂ ಈ ಒಂದು ಗೀತೆನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಅಮ್ಮಂಗೆ ತುಂಬ ಇಷ್ಟ ಈ ಹಾಡು. ಆ ಒಂದು ಗೀತೆನ ಅವ್ರಿಗೋಸ್ಕರ ಸಮರ್ಪಿಸ್ತಾ ಇದ್ದೀವಿ. ಅವರಿಗಾಗಿ ಒಂದು ಗೀತೆ.